Hi hello welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಸಂಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿದ್ದೆ, ಒಂದು ಸೆವೆನ್ ಓ ಕ್ಲಾಕಿಗೆ ಎದ್ದೆ. ಯಾವಾಗ್ಲೂ ಐದು ಗಂಟೆ, ಐದೂವರೆ, ಐದು ಮುಕ್ಕಾಲು ಈ ರೀತಿ ಎದ್ದೇಳ್ತಾ ಇದ್ದೆ. ಸೊ ಸಂಡೇ ಒಂದು ದಿವಸ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಒಂಚೂರು ಲೇಟಾಗಿ ಎದ್ದೇಳೋಣ ಅಂತ ಅಷ್ಟೇ. ಸೊ ಹಾಗಾಗಿ ಸೆವೆನ್ ಓ ಕ್ಲಾಕಿಗೆ ಎದ್ದು ಇವತ್ತು ಆಚೆ ಬಂದು ನೋಡ್ತಾ ಇದ್ದೀನಿ ವೆದರ್ ನೋಡಿ ಹೇಗಿದೆ ಅಂತ. ಇವತ್ತಾಗಲೇ ಬೆಳಗ್ಗೆನೇ ಶುರು ಆಗಿಬಿಟ್ಟಿದೆ ಮಳೆ ಅಂತೂ. ಸೊ ನೋಡ್ತಿರ್ಬೋದು, ಜಿಡಿ ಜಿಡಿ ಥರ ಇಟ್ಕೊಂಡಿದೆ ಇವತ್ತು, ಯಾಕೋ ಸೈಕ್ಲೋನ್ ಥರ. ಸೊ ಮಳೆ ಬರ್ತಾಯಿತ್ತು, ಹಾಗಾಗಿ ಆಚೆ ಇನ್ನೇನು ಹೋಗೋದು ಬೇಡ ಅಂತೇಳಿ ಸೊ ಕಿಟಕಿಯಿಂದನೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೆಳಗ್ಗೆಯಿಂದನೇ, ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆಯಿಂದನೇ ಸ್ವಲ್ಪ ಸ್ಟಾರ್ಟ್ ಆಗಿತ್ತು ಮಳೆ. ಸೊ ಹಾಗಾಗಿ ಫುಲ್ಲು ಮನೆಯೆಲ್ಲ ಕೋಲ್ಡ್ ಕೋಲ್ಡ್ ಅನಿಸ್ತಾ ಇದೆ. ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಸ್ವೆಟರ್ನೆಲ್ಲ ಹಾಕ್ಕೊಂಡೆ. ನನಗೆ ಒಂದು ಸ್ವಲ್ಪ ಈ ರೀತಿ ವಾಯ್ಸ್ ಚೇಂಜ್ ಆಗೋದು ಅಥವಾ ಸ್ವಲ್ಪ ಏನೋ ಚಳಿ ಚಳಿ ಅಂತ ತುಂಬ ಫೀಲ್ ಆಗ್ತಿದೆ ಅಂತ ಅನ್ನಿಸ್ದಾಗ ಗೊತ್ತಾಗ್ಬಿಡುತ್ತೆ ನನಗೆ, ನನ್ನ ಬಾಡಿಗೆ ನೆಕ್ಸ್ಟು ಲೆವೆಲ್ಲು ನನಗೆ ಹುಷಾರಿಲ್ದಂಗೆ ತಪ್ತೀನಿ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಗಂಟಲೆಲ್ಲ ಕಿಚ್ ಕಿಚ್ಚಾಗೋದು, ಮತ್ತು ಕಣ್ಣೆಲ್ಲ ಸ್ವಲ್ಪ ಊದ್ಕೊಂಡಂಗೆ ಆಗೋದು, ಸರಿಯಾಗಿ ನಿದ್ದೆ ಬರದೇ ಇರೋದು, ಈ ರೀತಿ ಆದಾಗ ಪಕ್ಕ ಪೇಷೆಂಟ್ ಆಗ್ತೀನಿ ಅಂತ ನನಗೆ ಸಿಕ್ಸ್ ಸೆನ್ಸ್ ಹೊಡಿತಾ ಇರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಪ್ರಿಪೇರ್ ಮಾಡ್ಕೊಳ್ಳೋದು ಏನಂತಂದರೆ ಸ್ವೆಟರ್ ಹಾಕ್ಕೊಳ್ಳೋದು, ಸಾಕ್ಸ್ ಹಾಕ್ಕೊಳ್ಳೋದು, ಹತ್ತಿ ಹಾಕ್ಕೊಳ್ಳೋದು, ಈ ರೀತಿ ಫಾಲೋ ಮಾಡ್ತಾ ಹೋಗ್ತೀನಿ. ಸೊ ಹಾಗೆ ಇವತ್ತು ಸ್ವಲ್ಪ ಗಂಟಲೆಲ್ಲ ಕಿಚ್ ಕಿಚ್ಚಾಗ್ತಿತ್ತಲ್ಲ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಇವತ್ತು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡು ಕುಡಿಯೋಣ ಅಂತೇಳಿ ಕಾಳು ಮೆಣಸನ್ನು ಚೆನ್ನಾಗಿ ಫಸ್ಟು ಹಂಚಲ್ಲಿ ಹುರಿದು ಬಿಟ್ಟು, ತುಂಬ ಹುರಿಬಾರ್ದು, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಚ್ಚಗೆ ಮಾಡ್ಕೋಬೇಕು. ಅದು ಸ್ವಲ್ಪ ತಣ್ಣಗಾದಮೇಲೆ ಜಾರಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಪೌಡ್ರ್ ಆದಮೇಲೆ ಅದನ್ನು ಚೆನ್ನಾಗಿ ಜರಡಿಯಲ್ಲಿ ಇಟ್ಕೊಂಡು ಅದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನು ಒಂದು ಸ್ಪೂನ್ ಹಾಕಿ ಒಂದು ಗ್ಲಾಸ್ ನೀರು ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸಿ, ನೀರು ಕಮ್ಮಿ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಕುಡಿತಾ ಇದ್ದೀನಿ. ಏಕೆಂದರೆ ಗ ಈ ರೀತಿ ನಾವು ಕಾಳು ಮೆಣಸನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ನಮಗೆ ಫ್ಯಾಟ್ ಕೂಡ ಕಮ್ಮಿ ಆಗುತ್ತೆ. ವೆಯ್ಟ್ ಲಾಸ್ ಜರ್ನಿನಲ್ಲಿ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ನಮಗೆ ಬೇರೆ ಏನಾದರೂ ಇನ್ಫೆಕ್ಷನ್ ಇತ್ತು ಅಂತಂದರೆ, ಥ್ರಾಟ್ ಇನ್ಫೆಕ್ಷನ್ನು ಮತ್ತು ಹೆಲ್ತ್ ಸರಿ ಇಲ್ಲ ಅಂತ ಅನ್ಸಿದ್ರು ಕೂಡ ನಾವು ಕಾಳು ಮೆಣಸನ್ನು ತಿನ್ಬೋದು. ಈಗ ನಮಗೆ ಈ ರೀತಿ ಗಂಟ್ಲು ಕಿಚ್ ಕಿಚ್ಚಾಗ್ತಾ ಇರುತ್ತೆ ಗೊತ್ತಾ, ಈ ಥರ ಗಂಟ್ಲು ಕಿಚ್ ಕಿಚ್ಚಾದಾಗಲೂ ಕೂಡ ನಾವು ಕಾಳು ಮೆಣಸು ಸ್ವಲ್ಪ ಶುಂಠಿಯನ್ನು ಹಾಕ್ಕೊಂಡು ಕುದಿಸ್ಕೊಂಡು ಕುಡಿದ್ರೂ ತುಂಬ ಒಳ್ಳೆಯದು. ಸೊ ಈ ರೀತಿ ಕೂಡ ಮಾಡಿ. ನಾನಿವತ್ತು ಬರೀ ಕಾಳು ಮೆಣಸನ್ನು ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ನಿಂಬು ರಸವನ್ನು ಹಾಕೋತಾ ಇದ್ದೀನಿ. ಸೊ ನಿಂಬೆಹಣ್ಣನ್ನು ಈಗ ಇತ್ತೀಚೆಗೆ ಸ್ವಲ್ಪ ಶುರು ಮಾಡ್ಕೊಳ್ಳೋಣ, ವೆಯ್ಟ್ ಲಾಸ್ ಜರ್ನಿಯಲ್ಲಿ ಆ್ಯಡ್ ಮಾಡ್ಕೊಳ್ತಾ ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಡೈರೆಕ್ಟಾಗಿ ಈ ರೀತಿ ತೊಗೊಳಕ್ಕೆ ಹೋಗಬೇಡಿ ಕಾಳು ಮೆಣಸು ಮತ್ತು ನಿಂಬುನ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಒಂದು ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸಷ್ಟು ಬೆಚ್ಚಗಿರೋ ನೀರನ್ನು ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣವೇ ಕುಡ್ಕೊಂಬಿಡಿ. ನಾನು ಕುಡಿದೆ, ಬಟ್ ಆದರೆ ಅದನ್ನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ ಅಷ್ಟೇ.
ಯಾವುದೇ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಡೈರೆಕ್ಟಾಗಿ ಎಂಟಿ ಸ್ಟೊಮಕಲ್ಲಿ ತೊಗೊಳಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ನೀರನ್ನ ತೊಗೊಂಡು ಅದಾಗಿದ್ದು ಒಂದು ಟೆನ್ ಮಿನಿಟ್ಸ್ಗೆ ನೀವು ಬೇಕಾದ್ರೆ ಈ ರೀತಿ ಲಿಕ್ವಿಡ್ಗಳನ್ನ ತೊಗೋಬೋದು. ಸೊ ಅದಾದಮೇಲೆ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಕೊಂಡೆ. ಇವತ್ತಿಗೆ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಂಡಿರೋದು Jeera rice. ಸೊ ಒಂದು ಒಳ್ಳೆ ಜೀರಾ ರೈಸ್ನ ಮಾಡ್ಕೊಂಡಿದ್ದೀನಿ, ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಸೊ ಸಂಡೇ ಅಲ್ವಾ, ಸರಿ ಆಯಿತು, ಬೇರೆ ಇವತ್ತೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟಾಗಿ ಬೇರೆ ಎದ್ದಿದ್ದೀನಿ ಸೆವೆನ್ ಓ ಕ್ಲಾಕಿಗೆ ಅಂತ ಹೇಳ್ಬಿಟ್ಟು ಸೊ ಮಾಡಿಕೊಂಡೆ. ಹಾಗೆ ಇವತ್ತು ಸ್ವಲ್ಪ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದಿತ್ತು, ಯಾಕೆಂದರೆ ಇನ್ನೇನು ಹಬ್ಬ ಹತ್ರ ಬರ್ತಾಯಿದೆ. ಸೊ ಹಾಗಾಗಿ ಈ ಒಂದು ಸ್ವಲ್ಪ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ತುಂಬ ಏನು ಗಲೀಜಾಗಿರಲಿಲ್ಲ ಮನೆ. ಸೊ ಹಾಗಾಗಿ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ಳೋಣ, ಏನೇನು ಸಾಧ್ಯ ಆಗುತ್ತೆ, ಸ್ವಲ್ಪ ಜಾಸ್ತಿ ಯಾವುದಾದ್ರು ಗಲೀಜಾಗಿದೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮುಗಿಸಿದ ನಂತರ ಸ್ವಲ್ಪ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಇವತ್ತು ನೆಲ ಏನೂ ಒರ್ಸೋಕೆ ಹೋಗ್ತಿಲ್ಲ, ಸಂಡೇ ಆಗಿರೋದ್ರಿಂದ ಇವತ್ತು ಸ್ವಲ್ಪ ನೆಲಕ್ಕೆ ಸ್ವಲ್ಪ ರೆಸ್ಟ್ ಕೊಡೋಣ ಅಂತ. ಡೈಲಿ ಯಾವಾಗ್ಲೂ ಪೆನಾಯಿಲು, ಸೋಪ್ ಆಯಿಲು ಅದು ಇದು ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿ ತಿಕ್ಕಿ ಒರೆಸ್ತಾ ಇರ್ತೀನಿ. ಸೊ ಅದಕ್ಕೂ ಬೇಜಾರಾಗೋಗಿರುತ್ತೆ, ಅದಕ್ಕೆ ಇವತ್ತು ಅದಕ್ಕೂ ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ನೆಲ ಏನೂ ಒರೆಸ್ಕೋತಾ ಇಲ್ಲ, ಬೇರೆ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಈ ಕೂಲರ್ನ ನಾವು ಸಮ್ಮರ್ ಟೈಮಲ್ಲಿ ತುಂಬಾ ಯೂಸ್ ಮಾಡ್ತಾಯಿದ್ವಿ. ಅದಾದಮೇಲೆ ಅದನ್ನು ಆನ್ ಮಾಡಲೇ ಇಲ್ಲ, ಅದೇನಾಗಿದೆ ಅಂತಲೂ ಕೂಡ ಅದ್ರ ಕಡೆ ಗಮನನೇ ಇಡಲಿಲ್ಲ ನಾನು. ಸೊ ನೋಡ್ಬೋದು ಎಷ್ಟು ಗಲೀಜಾಗಿತ್ತು ಅಂತ. ಸೊ ರೂಮ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಮಾಡ್ತಿರುವಾಗ ಇದು ಸ್ವಲ್ಪ ದೊಡ್ಡ ಐಟಮ್ ಅಲ್ವಾ, ಸೊ ಹಾಗಾಗಿ ಇದನ್ನು ಸ್ವಲ್ಪ ನೀಟಾಗಿ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡೋಣ ಅಂತೇಳಿ. ಯಾಕೆಂದರೆ ನಮ್ಮದು ಸ್ವಲ್ಪ ಉಪ್ಪು ನೀರಾಗಿರೋದ್ರಿಂದ ಬೇಗನೆ ಒಂಥರ ಪಾಚಿ ಕಟ್ಟೋದು, ಈ ರೀತಿ ಕರೆ ಹಿಡ್ಕೊಳ್ಳೋದು ಬೇಗ ಆಗುತ್ತೆ ಉಪ್ಪು ನೀರಿಗೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ನಿಂಬೆಹಣ್ಣೆಲ್ಲ ಹಾಕೊ ಅಂದರೆ ನಿಂಬೆಹಣ್ಣು ಸೋಡಾ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಇವತ್ತು ತಿಕ್ಕಿ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಅದರೊಳಗಡೆ ನೀಟಾಗಿ ಬ್ರಷ್ ಹಾಕಿ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಅಷ್ಟು ಸ್ಪೇಸ್ ಇಲ್ಲ, ಅಲ್ಲಿ ನೋಡೋದಕ್ಕೆ ಹಂಗೆ ಕಾಣಿಸ್ತಿದೆ ಅಷ್ಟೇ. ಆ ಮೋಟ್ರು ಎಲ್ಲ ಫಿಕ್ಸ್ ಮಾಡಿರೋದ್ರಿಂದ ನಮಗೆ ಅಷ್ಟು ಸ್ಪೇಸ್ ಸಿಕ್ಕೋದೇ ಇಲ್ಲ. ಬ್ರಷ್ ಎಲ್ಲ ತಿಕ್ಕೋವಾಗ ಅದಕ್ಕೆ ಏಟ್ ಆಗ್ತಾನೆ ಇತ್ತು, ಎಲ್ಲಿ ಕಿತ್ತೋಗ್ಬಿಡುತ್ತೋ ಆಮೇಲೆ ಎಲ್ಲಿ ಬೈಸ್ಕೋತೀನೋ ಅಂಥೇಳಿ ಸ್ವಲ್ಪ ಸೇಫಾಗೇ ಅದನ್ನೆಲ್ಲ ಕ್ಲೀನ್ ಮಾಡಿ ಉಜ್ಜಿಬಿಟ್ಟು ಇವಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನ್ ಮಾಡಿ ಇವತ್ತು ಕೂಲರ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಕೂಲರ್ ಜೊತೆಗೆ ಸ್ವಲ್ಪ ಇನ್ನೂ ಒಂದಷ್ಟು ಮನೆ ಕ್ಲೀನಿಂಗ್ ಕ್ಲೀನಿಂಗ್ಗಳನ್ನೆಲ್ಲ ಮಾಡಿಕೊಂಡೆ. ಬಟ್ ಇವತ್ತು ಮನೆಯಲ್ಲೇ ಹಸ್ಬೆಂಡ್ ಇರೋದ್ರಿಂದ ನಂಗೆ ಜಾಸ್ತಿ ಯಾವುದನ್ನು ವೀಡಿಯೋನ ಕ್ಲಿಪ್ಪಿಂಗ್ನ ತೊಗೊಳಕ್ಕಾಗ್ತಿಲ್ಲ. ಸ್ವಲ್ಪ ಮರ್ತೆ ಮರ್ತಿ ಹೋಗ್ತೀನಿ, ಯಾಕೆಂದರೆ ಅಲ್ಲಿ ಬೇರೆ ಇನ್ನೇನೋ ಕೆಲಸ ಮಾಡ್ತಾ ಇರ್ತೀನಿ, ಮತ್ತು ಮೊಬೈಲ್ ಚಾರ್ಜರ್ಗೆ ಹಾಕಿರ್ತೀನಿ. ಆ ಕೆಲಸ ಮಾಡಿದಾದ್ಮೇಲೆ ನನಗೆ ಫ್ಲ್ಯಾಶ್ ಆಗುತ್ತೆ, ಅಯ್ಯೋ ಇದನ್ನು ವಿಡಿಯೋ ಮಾಡ್ಕೋಬೇಕಾಗಿತ್ತು, ಇದೊಂದು ಕ್ಲಿಪ್ಪಿಂಗ್ ತೊಗೋಬೇಕಾಗಿತ್ತು ಅಂತ. ಸೊ ಹಾಗಾಗಿ ಸುಮಾರು ಕ್ಲಿಪ್ಪಿಂಗ್ಗಳು ಮಿಸ್ ಆಯಿತು, ನಾ ಇರಲಿ ಪರವಾಗಿಲ್ಲ. ಸೊ ಇವತ್ತು ಸಾಧ್ಯವಾಗುವಷ್ಟು ನಾನು ರೂಮನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಅದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ಏನಾದರೂ ಇವತ್ತು ಸಂಡೇ ಅಲ್ವಾ ಮಾಡಿಕೊಡು ಏನಾದ್ರು ತಿನ್ನೋದಕ್ಕೆ, ಯಾಕೆ ನಾನಾಗಿ ನಾನು ಕೇಳಬೇಕಾ, ನೀನು ಏನೂ ಮಾಡೋದೇ ಇಲ್ಲ, ಮನೆ ಕ್ಲೀನಿಂಗ್ ಅಂತ ಇಟ್ಕೊಂಬಿಟ್ಟಿದ್ಯಾ, ನನಗೆ ಅಂತ ಏನಾದರೂ ಮಾಡಿಕೊಡು ಸ್ವಲ್ಪ ತಿನ್ಬೇಕನ್ನಿಸ್ತಿದೆ ಅಂತ ಹೇಳ್ತಿದ್ರು. ಅದರಲ್ಲೂ ಇವತ್ತು ವೆದರ್ ಸ್ವಲ್ಪ ಒಂಥರ ಚಿಲ್ಲಾಗಿರೋ ಇರೋದ್ರಿಂದ ಸ್ವಲ್ಪ ಏನಾದರೂ ಮಾಡಿಕೊಡೋಣ ಅಂತೇಳಿ ಕಿಚನಿಗೆ ಬಂದೆ. ಸೊ ಇವಾಗ ಅವರಿಗೆ ಸ್ವಲ್ಪ ಬೆಂಡೆಕಾಯಿದು ಬೋಂಡ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಎಳೆ ಬೆಂಡೆಕಾಯಿಗಳನ್ನ ತೊಗೊಂಡಿದ್ದೀನಿ.
ಅದರಲ್ಲೂ ಸೊ ಸ್ವಲ್ಪ ಕೆಲವೊಂದು ಈ ಬಲ್ತಿರೋ ಬೆಂಡೆಕಾಯಿಗಳಿತ್ತು. ಸೊ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ನೀಟಾಗಿ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿಕೊಂಡು ಅದನ್ನೆಲ್ಲ ಮಧ್ಯದಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಕೆಲವೊಂದು ಬೆಂಡೆಕಾಯಿಗಳು ತುಂಬ ಬಲ್ತಿರುತ್ತೆ, ಆ ಥರ ಹಾಕ್ಕೊಂಡು ನಾವು ಬಜ್ಜಿ ಮಾಡ್ಕೊಂಡಾಗ ತಿನ್ನೋವಾಗ ಫುಲ್ಲು ನಾರು ನಾರು ಥರ ಬರ್ತಾ ಇರುತ್ತೆ, ಚೆನ್ನಾಗಿರೋದಿಲ್ಲ, ತಿನ್ನಬೇಕಂತ ಅನಿಸೋದಿಲ್ಲ, ಅವಾಗ ಟೇಸ್ಟ್ ಕೂಡ ಚೆನ್ನಾಗಾಗೋದಿಲ್ಲ. ನೀವು ಬೆಂಡೆಕಾಯ್ದು ಬೋಂಡ ಮಾಡಬೇಕು, ಬಜ್ಜಿ ಮಾಡಬೇಕು ಅಂತಂದರೆ ನೀವು ಎಳೆ ಬಜ್ಜಿ ಅಲ್ಲ ಎಳೆ ಬೆಂಡೆಕಾಯಿನೇ ತೊಗೋಬೇಕು. ನೀವು ಬಲ್ತಿರೋ ಬೆಂಡೆಕಾಯಿ ತೊಗೊಂಡ್ರೆ ನಿಜವಾಗೂ ಚೆನ್ನಾಗಿರಲ್ಲ, ಚೆನ್ನಾಗೂ ಆಗೋದಿಲ್ಲ ಅದು. ಸೊ ಹಾಗಾಗಿ ಎಳೆ ಬೆಂಡೆಕಾಯಿಗಳನ್ನ ಆರಿಸ್ಕೊಂಡು ಆರಿಸ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ತೊಗೊಂಡು ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿದಾದಮೇಲೆ ಸ್ವಲ್ಪ ಅದು ತ್ಯಾವ ತ್ಯಾವ ಇರುತ್ತಲ್ಲ, ಆಮೇಲೆ ನಾವು ಬೋಂಡ ಅಂದರೆ ಆಯಿಲ್ ಒಳಗಡೆ ಬಿಟ್ಟಾಗ ಸಿಡಿಯುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಅದನ್ನೆಲ್ಲ ಬಟ್ಟೆ ತೊಗೊಂಡು ಒರೆಸ್ಕೋತಾ ಇದ್ದೀನಿ. ಮತ್ತು ಅದನ್ನು ಮಧ್ಯದಲ್ಲಿ ಕಟ್ ಮಾಡೋವಾಗ ಅದರೊಳಗಡೆ ಸ್ವಲ್ಪ ದಪ್ಪ ದಪ್ಪ ಬಿತ್ತಗಳೆಲ್ಲ ಇತ್ತು ಅಂದರೆ ಅದನ್ನೆಲ್ಲ ತೆಗ್ದಾಕ್ಬಿಡಿ, ಅದು ತಿನ್ನೋವಾಗ ಚೆನ್ನಾಗಿರಲ್ಲ, ಟೇಸ್ಟ್ ಅನಿಸಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣ ಬಿತ್ತಗಳಿತ್ತು ಅಂದರೆ ಅದೇನು ಅನಿಸಲ್ಲ, ಬೀ ಏನೂ ಆಗಲ್ಲ. ಬಟ್ ಸ್ವಲ್ಪ ದಪ್ಪ ದಪ್ಪ ಬಿತ್ತಗಳೆಲ್ಲ ಇತ್ತು ಅಂತಂದರೆ ಅದನ್ನು ತೆಗ್ದಾಕ್ಬಿಡಿ. ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿ ಓಪನ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೋಂಡದ ಹಿಟ್ಟೊಳಗಡೆ ಎಜ್ಬಿಟ್ಟು ನೀಟಾಗಿ ಆಯಿಲ್ಗೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ, ಹೆಲ್ಪ್ ಆಗುತ್ತೆ ಕೂಡ. ಮತ್ತು ಅದರೊಳಗಡೆ ನೀಟಾಗಿ ಹಿಟ್ಟೆಲ್ಲ ಹೋಗಿ ಫಿಲ್ ಆಗುತ್ತೆ. ಇಲ್ಲಾಂತಂದರೆ ಒಳಗಡೆ ಕೈ ಒಳಗಡೆ ಇರೋದು ಫುಲ್ಲು ಅದ್ರ ಒಳಗಡೆ ಇರೋ ಲೋಳೆ ಎಲ್ಲ ಹಾಗಾಗಿ ಉಳ್ಕೊಂಡಿರುತ್ತೆ, ಅದು ನೀಟಾಗಿ ಬೇಯೋದಿಲ್ಲ. ಸೊ ತಿನ್ನೋವಾಗ ಟೇಸ್ಟಿ ಅನಿಸಲ್ಲ. ಹಾಗಾಗಿ ನಾವೇನು ಮಸಾಲೆ ಕಲಿಸ್ಕೊಂಡಿರ್ತೀವೋ ಅದೆಲ್ಲ ನೀಟಾಗಿ ಬೋಂಡದಿಟ್ಟು ಅದ್ರೊಳಗಡೆ ನೀಟಾಗಿ ಹೋದಾಗ ಚೆನ್ನಾಗಿ ಅನಿಸುತ್ತೆ, ಕ್ರಿಸ್ಪಿಯಾಗಿ ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ. ಬೆಂಡೆಕಾಯಿ ಬಜ್ಜಿಗೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಬೌಲಿಗೆ ನಾನು ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಅಜ್ವೈನ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡರು, ಧನಿಯಾ ಪುಡಿ, ಗರಂ ಮಸಾಲ ಪುಡಿನ ಹಾಕ್ಕೊಂಡು ಒಂಚೂರು ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡು ಉಪ್ಪು ಮತ್ತು ಸೋಡಾನ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಗಂಟಿಲ್ದಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಂಟುಗಳಾಯಿತು ಅಂತಂದ್ರೂ ಚೆನ್ನಾಗಿರೋದಿಲ್ಲ, ಹಿಟ್ಟಿಟ್ಟಂಗೆ ಇರುತ್ತೆ, ಸೊ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಗಂಟುಗಳೆಲ್ಲ ಒಡ್ಕೊಂಡು ಸೊ ಗಂಟು ಆಗದೆ ಇರೋ ರೀತಿಲಿ ನೀ ನಿಧಾನವಾಗಿ ನೀಟಾಗಿ ಕಲಿಸ್ಕೋತಾ ಇದ್ದೀನಿ. ಈ ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಾಗ ಬೋಂಡ ಆಗಲಿ ಬಜ್ಜಿ ಆಗಲಿ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಒಂಥರ ರಫ್ ಆ್ಯಂಡ್ ಟಫ್ ಆಗಿ ಬರೋದಿಲ್ಲ. ಈಗ ನೋಡಿರ್ತೀರ ನೀವು ಕೆಲವೊಂದು ಬೋಂಡ ಬಜ್ಜಿ ಅಂಗಡಿಗಳಲ್ಲೆಲ್ಲ, ಸೊ ಅವರು ಒಂಥರ ಕರ್ಮ ಕರ್ಮ ಥರ ಕ್ರಿಸ್ಪಿಯಾಗಿ ಮಾಡಿಕೊಟ್ಟಿರ್ತಾರಲ್ಲ, ಅದು ಹೇಗೆ ಮಾಡ್ತಾರೆ ಅಂತ ಸುಮಾರು ಜನಕ್ಕೆ ಅದು ತಲೆ ಹುಳ ಬಿಟ್ಟಂಗೆ ಆಗಿರುತ್ತೆ. ಬಟ್ ಆದರೆ ಅದ್ರ ಥರ ಅಷ್ಟು ಕ್ರಿಸ್ಪಿಯಾಗಿ ಬರಬೇಕಂತಂದರೆ ನಾವು ಸ್ವಲ್ಪ ಬೋಂಡದ ಹಿಟ್ಟನ್ನು ಅಲ್ಲ ಸಾರಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮತ್ತು ಕಾರ್ನ್ಫ್ಲೋರನ್ನು ಹಾಕಿ ಸೋಡಾ ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಮಾಡ್ತಿದ್ದೀವಿ ಅಂತ ಅನ್ನೋವಾಗ ಒಂದು ಕಾಲು ಗಂಟೆ ಹತ್ತು ನಿಮಿಷ ಬಿಟ್ಬಿಟ್ರೆ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಉಪ್ಪು ಖಾರ ಎಲ್ಲ. ಸೊ ಅದಾದ ನಂತರ ನಾವು ಬೋಂಡ ಬಜ್ಜಿಗೆ ನಾವು ಬಿಟ್ಕೋಬೋದು. ಸೊ ಇವಾಗ ನೀಟಾಗಿ ಚೆನ್ನಾಗಿ ಎಲ್ಲನೂ ಗಂಟಿಲ್ದಂಗೆ ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದನ್ನೇ ನಾನು ಬೆಂಡೆಕಾಯಿಗಳನ್ನ ತೊಗೊಂಡು ನೀಟಾಗಿ ಅದರಲ್ಲೆಲ್ಲ ಡಿಪ್ ಮಾಡಿ ಆಯಿಲ್ಗೆ ಹಾಕೋತಾ ಇದ್ದೀನಿ. ಸೊ ಆಯಿಲ್ನ ಕಾಯಿಸ್ಕೊಳ್ಳುವಾಗಲೂ ಕೂಡ ಅಷ್ಟೇ, ತುಂಬ ಹೈ ಫ್ಲೇಮಲ್ಲಿ ಕಾಯಿಸ್ಕೋಬೇಡಿ, ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಳಿ ನೀಟಾಗಿ ನಿಧಾನವಾಗಿ. ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅಂದಾಗಲೇ ನೀವು ಆವಾಗ ಒಂದೊಂದನ್ನೇ ಒಂದೊಂದನ್ನೇ ಬಿಡ್ತಾ ಹೋಗಬೇಕು ನಿಧಾನವಾಗಿ. ಚೆನ್ನಾಗಿ ನೀಟಾಗಿ ಎರಡು ಕಡೆಯೂ ಬೇಯಿಸಬೇಕು. ಇಲ್ಲಾಂತಂದರೆ ಅದು ಏನು ಏನು ಮೊದಲೇ ಬೆಂಡೆಕಾಯಿ ಅಲ್ವಾ, ಒಂಥರ ಚೆನ್ನಾಗಿ ಬೆಂದಿಲ್ಲ ಅಂತಂದರೆ ಒಗ್ರು ಒಗ್ರು ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ, ಅಷ್ಟು ಟೇಸ್ಟಾಗಿರಲ್ಲ ಆಮೇಲೆ. ಸೊ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡು ತಿಂದು ತಿಂತಿದ್ದೀರ ಅಂತಂದರೆ ಅದು ಬೆಂಡೆಕಾಯಿ ಬೋಂಡ ಬಜ್ಜಿ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಸ್ಮೆಲ್ಲಂತೂ ಸಕ್ಕತ್ತಾಗಿ ಬರ್ತಾಯಿತ್ತು ಅದನ್ನು ಕರಿತಿರುವಾಗ, ಚೆನ್ನಾಗಿತ್ತು. ನಾನು ನಮ್ಮನೆಯವ್ರು ಅದೇ ಹೇಳ್ತಾಯಿದ್ರು, ಏನು ಇಷ್ಟು ಗಮ್ ಅನ್ನಿಸ್ತಾ ಇದೆಯಾ, ಅದು ಏನು ಬೋಂಡ ಏನು ಬೋಂಡ ಅಂತ ಕೇಳ್ತಿದ್ರು. ನಾನೇನೋ ಒಂದು ಡಿಫ್ರೆಂಟಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಮಾಡಿಕೊಟ್ಟೆ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ, ಹಾಗೆ ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿತ್ತು ಮಾತ್ರ, ಸಖತ್ತಾಗಿತ್ತು. ಸ್ವಲ್ಪ ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ, ಎಳೆ ಬೆಂಡೆಕಾಯಿನ ತೊಗೊಂಡು ಮಾಡ್ಕೊಳ್ಳಿ. ದಯವಿಟ್ಟು ಬಲ್ತಿರೋ ಬೆಂಡೆಕಾಯಲ್ಲಿ ಮಾಡಿಕೊಂಡು ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಬೇಡಿ ಆಮೇಲೆ. ಸೊ ಚೆನ್ನಾಗಿತ್ತು, I hope ನಿಜವಾಗ್ಲೂ ಚೆನ್ನಾಗಿತ್ತದು. ಸುಮಾರು ಜನಕ್ಕೆ ಬೆಂಡೆಕಾಯಿಲೂ ಬೋಂಡ ಮಾಡ್ಬೋದಾ, ಬಜ್ಜಿ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಒಂದು ಸತಿ ನೀವು ನಾನು ಮಾಡಿರೋ ರೀತಿ ಟ್ರೈ ಮಾಡಿಕೊಂಡು ಮಾಡಿ ನೋಡಿ, ನಿಜವಾಗ್ಲೂ ಕಬಾಬ್ ತಿಂತೀವಿ ಗೊತ್ತಾ, ಆ ರೀತಿ ಟೇಸ್ಟ್ ಬರುತ್ತೆ, ಅಷ್ಟೇ ರುಚಿಯಾಗಿತ್ತು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ನಾವು ಸ್ವಲ್ಪ ಚಿಲ್ಲಿ ಪೌಡರು ಇದನ್ನೆಲ್ಲ ಗರಂ ಮಸಾಲ ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡಿದ್ರಿಂದ ಸ್ವಲ್ಪ ಕಬಾಬ್ ಥರನೇ ಸ್ಮೆಲ್ ಬರ್ತಾಯಿತ್ತು, ಚೆನ್ನಾಗಿತ್ತು, ಟೇಸ್ಟಾಗಿತ್ತು. ಬೆಂಡೆಕಾಯಿ ಬೋಂಡನೆಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸಂಜೆ ಅಡುಗೆನ ಬೇಗ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಮನೇಲೇ ಇರೋದ್ರಿಂದ ಅವರು ಯಾವಾಗಲೇ ಆಗಲಿ ಅವ್ರ ಮನೆಯಲ್ಲಿ ಇದ್ದರು ಅಂದರೆ ಸ್ವಲ್ಪ ಬೇಗ ಅಡುಗೆ ಕೆಲಸಗಳೆಲ್ಲ ಆಗುತ್ತೆ. ಸೊ ಇಲ್ಲ ಅಂತಂದರೆ ಸ್ವಲ್ಪ ಲೇಸಿ ಮಾಡ್ತೀನಿ ಬಿಡು, ಆಮೇಲೆ ಮಾಡ್ಕೊಂಡ್ರೆ ಆಯಿತು, ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮಾಡಿದ್ರೆ ಆಯಿತು ಅನ್ನೋ ಥರ. ಅವರಿದ್ದಾರೆ ಅಂತಂದರೆ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಬೇಕು, ಇಲ್ಲಾಂದರೆ ಅವ್ರು ಬೇರೆ ಬೇರೆ ಕೆಲಸಗಳು ಕೊಡ್ತಾ ಇರ್ತಾರೆ ನಮಗೆ, ಅದು ಮಾಡು ಇದು ಮಾಡು ಅಂತ. ಸೊ ಹಾಗಾಗಿ ಕೆಲಸಗಳು ಬೇಗ ಮುಗಿಯುತ್ತೆ. ಇವತ್ತು ಅವರು ಕೂಡ ಸ್ವಲ್ಪ ಸಂಡೇ ಇರೋದ್ರಿಂದ ಹೊಟ್ಟೆ ಹಸಿತಿದೆ, ಬೇಗ ಅಡುಗೆ ಮಾಡು ಅಂತ ಹೇಳಿದ್ರು. ಸರಿ ಆಯಿತು, ಏನಾದರೂ ಮಾಡಬೇ ಮಾಡಬೇಕಲ್ಲ, ಇವತ್ತು ಸಂಡೇ ಅಲ್ಲ, ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ, ಯಾಕೋ ಮಳೆ ಬರ್ತಾನೆ ಇತ್ತಲ್ಲ, ಸರಿ ಆಚೆ ಹೋಗಿ ಚಿಕನ್ ತೊಗೊಬರೋಕ್ಕಾಗೋದಿಲ್ಲ, ಸರಿ ಏನಾದರೂ ಸ್ವಲ್ಪ ಮೊಟ್ಟೆ ಗ್ರೇವಿ ಮಾಡಿ ಚಪಾತಿ ಮಾಡಿಬಿಡಮ್ಮ ಅಂತ ಹೇಳಿದ್ರು. ಸರಿ ಆಯಿತು, ಚಪಾತಿ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಅದು ಗೊತ್ತಿರೋ ವಿಷಯ. ಸೊ ಹಂಗಾಗಿ ಸರಿ ಯಾವಾಗಲೂ ಚಪಾತಿನೇ ತಿಂತಿರ್ತೀವಲ್ಲ, ಬೋರಿಂಗ್ ಆಗುತ್ತೆ ಅಂತೇಳಿ ಇವತ್ತು ಸ್ವಲ್ಪ ಪುಲ್ಕ ಮಾಡೋಣ ಅಂತೇಳಿ ಚಪಾತಿ ಥರನೇ ಸ್ವಲ್ಪ ಚಿಕ್ಕದಾಗಿ ಸೈಜ್ನ ಕಟ್ ಅಂದರೆ ಒತ್ಕೊಂಡು ಅದನ್ನು ಹಂಚ ಮೇಲೆ ಸ್ವಲ್ಪ ಹಬೆನಲ್ಲಿ ಬೇಯಿಸ್ಕೊಂಡು ಆಮೇಲೆ ಅದನ್ನು ಬರ್ನರ್ ಮೇಲೆ ಇಟ್ಕೊಂಡು ಸ್ವಲ್ಪ ಕೆಂಡದ ಮೇಲೆ ಸುಡ್ತಾರಲ್ಲ ಆ ರೀತಿ ಟೈಪಲ್ಲಿ ಸುಟ್ಕೊಂಡು ಅದು ಚೆನ್ನಾಗಿ ಪೂರಿ ಥರ ಉಬ್ಬುತ್ತೆ, ಚೆನ್ನಾಗಿರುತ್ತೆ ಸಾಫ್ಟಾಗಿ ತಿನ್ನೋದಕ್ಕೆ ಗ್ರೇವಿ ಜೊತೆಗೆ. ಸೊ ಹಾಗಾಗಿ ಇವತ್ತು ಮೊಟ್ಟೆ ಗ್ರೇವಿ ಮಾಡಿಕೊಂಡು ಪುಲ್ಕ ಮಾಡಿಕೊಂಡು ಇವತ್ತು ನೈಟ್ ಊಟನ ತಗೋತಾ ಇದ್ದೀವಿ. ಸೊ ವಿಡಿಯೋ ನೋಡಿದ್ರೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.